ಕಾವೇಷು ದಾಸಿ ಸಂಗೇಶು ಮಂತ್ರಿ ಭೂತೇಶು ಮಾತಾ ಭೂತೇಶು ಋಷಿ ಕರುಣಾಮೂರ್ತಿ.
ಅಮ್ಮ, ನಾಗದೇವತಾ, ನಾಗದೋಷ ಪರಿಹಾರಕ್ಕಾಗಿ ಇಪ್ಪತ್ತು ವರ್ಷದಿಂದ ನಿನ್ನನ್ನು ಆರಾಧಿಸುತ್ತಾ ಬಂದಿದ್ದೇನಮ್ಮ, ಆರಾಧಿಸುತ್ತಾ ಬಂದಿದ್ದೇನೆ. ಈ ನಿನ್ನ ಸೇವಕಿ ಮೇಲೆ ಇನ್ನು ನಿನಗೆ ತೃಪ್ತಿಯಾಗಲಿಲ್ಲವೇ? ಇನ್ನು ನಿನಗೆ ತೃಪ್ತಿಯಾಗಲಿಲ್ಲವೇ ತಾಯಿ? ತೃಪ್ತಿಯಾಗಲಿಲ್ಲವೇ?
ನಾಗಶ್ರೀ, ನಿನ್ನ ಕಠೋರ ಭಕ್ತಿಗೆ ಆ ಕರಿನಾಗ ಕಣ್ತೆರೆಯದೆ ಇರಲಾರ ಕಡೆ, ಕಣ್ತೆರೆಯದೆ ಇರಲಾರ. ಅಲ್ಲಿವರೆಗೂ ಅಲ್ಲಿವರೆಗೂ ಇದು ಭಗವಂತ ನಿನಗೆ ವಿಧಿಸಿದ ಅಗ್ನಿ ಪರೀಕ್ಷೆ ಕಣೆ ನಾಗಶ್ರೀ, ಅಗ್ನಿ ಪರೀಕ್ಷೆ.
ರೀ, ಮೊದಲು ನೀವು ಎದ್ದೇಳಿ.
ನಾಗ
ರೀ, ನಾಗರ ಪಂಚಮಿಯ ಶುಭ ದಿನದಂದು ಈ ನಾಗದೇವತೆಗೆ ಹುತ್ತಕ್ಕೆ ಹಾಲೆರೆದು ಕೃತಾರ್ಥರಾಗೋಣ ಸ್ವಾಮಿ, ಕೃತಾರ್ಥರಾಗೋಣ.
ನಾಗಶ್ರೀ, ನಿನ್ನಂತ ನಿನ್ನಂತ ಮಾತ್ರ ಹೃದಯ ಹೆಣ್ಣನ್ನು ನಾ ಪಡೆದಿದ್ದು ನನ್ನ ಭಾಗ್ಯವು ಅಥವಾ ಅಥವಾ ಈ ನಿರ್ಗತಿಕ ಕುಂಟ ನಿನಗೆ ಸಿಕ್ಕಿದ್ದು ನಿನ್ನ ದೌರ್ಭಾಗ್ಯವು. ಒಂದು ಒಂದು ಗೊತ್ತಾಗ್ತಿಲ್ಲ ಕಣೆ, ಒಂದು ಗೊತ್ತಾಗ್ತಿಲ್ಲ.
ಹಾಗೆಲ್ಲ ನುಡಿಯಬೇಡಿ ಸ್ವಾಮಿ, ಹಾಗೆಲ್ಲ ನುಡಿಯಬೇಡಿ. ಪಾಲಿಗೆ ಬಂದಿದ್ದು ನಾಗದೇವತೆ ನೀಡಿದ ಮಹಾಪ್ರಸಾದವೆಂದು ಸ್ವೀಕರಿಸಲೇಬೇಕು ಸ್ವಾಮಿ, ಸ್ವೀಕರಿಸಲೇಬೇಕು.
ನಾಗಶ್ರೀ, ನಾಗಶ್ರೀ, ನೋಡ ನಾಗಶ್ರೀ, ನಿನ್ನ ನಾಗ ಪೂಜೆಗೆ ನಾ ಭಂಗ ತರಲಾರೆ. ಕೆಲಸಕ್ಕೆ ಬಾರದ ಈ ಕುಂಟನ ಕೈ ಹಿಡಿದು ನೀನು ನೀನು ಕಣ್ಣೀರಲ್ಲಿ ಕೈ ತೊಳಿತಿರೋದು ನನ್ನಿಂದ ನೋಡಲಾಗದು ಕಣೆ, ನನ್ನಿಂದ ನೋಡಲಾಗದು.
ದಯವಿಟ್ಟು ಹಾಗೆಲ್ಲ ಮಾತಾಡಬೇಡಿ ಸ್ವಾಮಿ, ಹಾಗೆಲ್ಲ ಮಾತಾಡಬೇಡಿ. ಧೃತರಾಷ್ಟ್ರನಿಗಾಗಿ ಆ ಗಾಂಧಾರಿ ತನ್ನ ಎರಡು ದೃಷ್ಟಿಯನ್ನು ತ್ಯಾಗ ಮಾಡಲಿಲ್ಲವೇ ಸ್ವಾಮಿ, ತ್ಯಾಗ ಮಾಡಲಿಲ್ಲವೇ?
ಅದು ನಿನಗೆ ಗೊತ್ತಿಲ್ಲವೇ ಸ್ವಾಮಿ?
ಗೊತ್ತು ಕಣೆ, ಗೊತ್ತು. ಗಂಡನ ಪ್ರಾಣಕ್ಕಾಗಿ ಹೋರಾಡಿದ ಸತಿ ಸಾವಿತ್ರಿಯು ಗೊತ್ತು. ಗಂಡನಿಗೋಸ್ಕರ ಅಡವಿಗೋದ ಸೀತಾ ಮಾತೆಯು ಗೊತ್ತು. ಆದ್ರೆ ಆದ್ರೆ ಇದು ಕಲಿಯುಗ ಕಣೆ, ಕಲಿಯುಗ.
ಸ್ವಾಮಿ, ನಾಗರ ಪಂಚಮಿಯ ಶುಭ ದಿನದಂದು ಈ ರೀತಿ ಕಣ್ಣೀರು ಹಾಕದೆ ಸಂತೋಷದಿಂದ ಹಾಲೆರೆಯೋಣ ಬನ್ನಿ ಸ್ವಾಮಿ, ಬನ್ನಿ.
ನಡೆ, ನಾಗಪೂಜೆ ಮಾಡು.
ಆಯ್ತು ಸ್ವಾಮಿ.
ನಾಗದೇವತೆ ನಾಗದೇವತೆ ನೀ ನಮ್ಮನು ಕಾಯಿ ಪುನೀತೆ, ನಿನ್ನ ನಾಮ ಪ್ರೇಮ ನನಗಾಗಾರ ದಯೆ ತೋರು ನೀ ತಾಯಿ, ಕೃಪೆ ತೋರೆ ನೀ ತಾಯಿ, ದಯೆ ತೋರು ನೀ ತಾಯಿ, ಕೃಪೆ ತೋರೆ ನೀ ತಾಯಿ. ನಾಗದೇವತೆ ನಾಗದೇವತೆ ನೀ ನಮ್ಮನು ಕಾಯಿ ಪುನೀತೆ.
ನಾಗಾದ್ರಿ, ಅದು ಎಷ್ಟು ಧೈರ್ಯ ನಿನಗ? ಈ ಸಮರ ಸಿಂಹನ ಕಾಡಿನೊಳಗೆ ಬಂದು ನಾಗರ ಪೂಜೆ ಮಾಡಲು ಈ ಸಮರ ಪರ್ಮಿಷನ್ ಇಲ್ಲದ ಯಮ ಕೂಡ ಯಮ ಕೂಡ ನನ್ನ ಉಸಿರು ತುಳಿಯಲು ಸಾಧ್ಯವಿಲ್ಲ. ಅಂತದ್ರಲ್ಲಿ ನೀನು ನಾನ್ಯಾರು?
ಯಾಕೋ
ಸಹಚರ ಪಾಲಿಗ ಸಮರ ಸಿಂಹ,
ಯಾಕೋ
ವನಚರರ ಪಾಲಿಗ ಉಗ್ರ ನರಸಿಂಹ.
ಯಾಕೋ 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 ನಮ್ಮನ್ನು ಈ ರೀತಿ ಪದೇ ಪದೇ ಈ ರೀತಿ ಕಾಡ್ತಾ ಇದೀಯ ನೀನು? ದಯವಿಟ್ಟು ನಮ್ಮನ್ನ ಬಿಟ್ಟು ಬಿಡು, ನಮ್ಮನ್ನು ಬಿಟ್ಟು ಬಿಡು. ನೀನು
ನನ್ನ ರಾಜಾಗ್ರಹಕ್ಕೆ ಕೊಳ್ಳಿಟ್ಟ ನಿನ್ನನ್ನ ಸುಮ್ಮನೆ ಬಿಡಲಾರೆ. ಏನ್ ಪಾಸಿಬಲ್? ನಾನು ಈ ಕಾಡಿನಲ್ಲಿ ಉಸಿರಾಡಬೇಕಾದರೆ ಇದೇ ಕಾಡಿನಲ್ಲಿ ನಿಮ್ಮಿಬ್ಬರ ಉಸಿರು ನಿಲ್ಲಿಸಲೇಬೇಕು.
ಥೂ, ದುಷ್ಟಾತ್ಮ! ಇವನ ಕೊರಳಲ್ಲಿ ನಾಗ ಇರುವವರೆಗೂ, ಈ ನಾಗ ಆರಾಧಿಕೆಯ ಕೊರಳಲ್ಲಿ ಈ ಕರಿಮಣಿ ಇರುವವರೆಗೂ ನಮ್ಮ ಉಸಿರಿಗೆ ಇತಿಶ್ರೀ ಹಾಡಲು ಯಾವ ಅಸುರನಿಂದಲೂ ಸಾಧ್ಯವಿಲ್ಲ ಕಣ, ಯಾವ ಅಸುರನಿಂದಲೂ ಸಾಧ್ಯವಿಲ್ಲ.
ನಿನ್ನ ಹೆಂಡತಿಯ ಕೊರಳಿನಲ್ಲಿ ಕರಿಮಣಿ ಇದ್ದರೂ ತಾನೆ ನಿಮ್ಮಿಬ್ಬರ ದೇಹದಲ್ಲಿ ಉಸಿರು ಇರುವುದು.
ಬೇಡ,
ಈಗ ನೋಡೇ ಬಿಡುತ್ತೇನೆ.
ನಾಗದೇವತಾ,
ಈಗ ನಾಗಾರತಿಯನ ಯಾವ್ದು ಯಾವ ನಾಗದೇವತೆ ಬಂದು ಕಾಪಾಡುತ್ತೆ ಅಂತ. ಇವಳನ್ನು ಹಿಡಿದುಕೊಂಡು ಹೋಗಿ ಅಡ್ಡಡ್ಡಾಗಿ ಕೊಚ್ಚಿ ಸಾಯಿಸಿರೋ.
ಬಿಟ್ಬಿಡು ಅವಳನ್ನ. ಏ ನರಾಧಮ, ನಾಗರ ಪಂಚಮೇ ದಿನ ನಾಗ ದೇವರ ಎದುರು ನನ್ನ ಹೆಂಡತಿಯ ಕೊರಳಲ್ಲಿದ್ದ ಕರಿಮಣಿ ಹರಿದು ಹಾಕಿದೆಯಲ್ಲ, ಆ ಕರಿಮಣಿಯ ಸರ್ಪಿಣಿಯಾಗಿ ನಿನ್ನ ಕೊರಳಿಗೆ ಸುತ್ತಿ ನಿನ್ನ ನಿನ್ನನ್ನ ಬಲಿ ತೆಗೆದುಕೊಳ್ಳದೆ ಇರಲಾರದು. ಇದು ಇದು ನಾಗ ದೇವತೆಯಾಣೆ.
ಇನ್ನೆಂತ ತಿರುಗೋಕಿಗೆ ಸೌಂದರ್ಯದವರ ಹೆಂಡತಿ ಬೇರೆ ಕೇಳುವ. ನನ್ನ ಮಗನ, ನನ್ನ ಮಾಜಿ ಸೊಸೆಗೆ ತಾಳಿ ಕಟ್ಟಿದವರು ಯಾರು ಬದುಕುಳಿಯಬಾರದು. ಇವನನ್ನು ಹಿಡಿದುಕೊಂಡು ಹೋಗಿ ಎಲ್ಲಾದ್ರೂ ಹಾಕಿದ.
ಬೇಡ ಬೇಡ, ಬಿಟ್ಬಿಡಿ ನನ್ನ, ಬೇಡ ಬೇಡ. ಅಯ್ಯೋ ನಾಗದೇವ.